Hi friends, welcome to Learning Academy Kannada YouTube channel. ಇವತ್ತು ಈ ವಿಡಿಯೋದಲ್ಲಿ SSSGD 2025ರ ಒಂದು ಆನ್ಲೈನ್ ಫಾರ್ಮ್ ಯಾವ ರೀತಿ ತುಂಬಬೇಕು, ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕು ಎಂಬುದ್ರ ಬಗ್ಗೆ ಹೇಳಿದ್ದೇನೆ. ಮೊದಲಿಗೆ ಇದರಲ್ಲಿ SSSGD post preference ಬಗ್ಗೆ ತಿಳಿಯೋದಾದರೆ, ಈ ಒಂದು ಪೋಸ್ಟ್ ಪ್ರಿಫರೆನ್ಸ್ ಬಹುಮುಖ್ಯವಾಗಿರುತ್ತೆ. ಯಾಕಪ್ಪ ಅಂತಂದರೆ ಇದರಲ್ಲಿ ಯಾವ ರೀತಿಯಾದಂಥ ಒಂದು ಪ್ರಮೋಷನ್ ಬೇಗ ಯಾವುದರಲ್ಲಿ ಜಾಸ್ತಿ ಸಿಗುತ್ತೆ ಮತ್ತು ಸಂಬಳ ಯಾವುದರಲ್ಲಿ ಜಾಸ್ತಿ ಇರುತ್ತೆ ಎಂಬ ಒಂದು ಆಧಾರದ ಮೇಲೆ ಕೆಲವೊಂದು ಅನುಭವಿ ಮತ್ತು ಈ SSCGDಯಲ್ಲಿ ಈಗ ಪ್ರಸ್ತುತ ಅವರು ಕಾರ್ಯನಿರ್ವಹಿಸುತ್ತಿರುವಂಥವರ ಒಂದು ಸಲಹೆ ಮೇರೆಗೆ ಈ ಒಂದು ಪೋಸ್ಟ್ ಪ್ರಿಫರೆನ್ಸನ್ನು ತಯಾರು ಮಾಡಲಾಗಿದೆ. ಮೊದಲಿಗೆ SSF, next NCB, ಆನಂತರ CISF, ITBP, SSB, Assam Rifles ಮತ್ತು CRPF and BSF. ಈ ರೀತಿಯಾದಂತಹ ನೀವು ಪೋಸ್ಟ್ ಪ್ರಿಫರೆನ್ಸನ್ನು ನಿಮಗೆ ಇದು ಇಷ್ಟ ಆದರೆ ಈ ರೀತಿಯಾಗಿ ನೀವು ಪೋಸ್ಟ್ ಪ್ರಿಫರೆನ್ಸನ್ನು ನೀಡಿ ಅಂತ ಹೇಳ್ತಾ, ನೆಕ್ಸ್ಟ್ ನಾವು SSGD 2025ರ ಒಂದು ಆನ್ಲೈನ್ ಫಾರ್ಮನ್ನು ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನೋಡೋದಾದರೆ, ಮೊದಲಿಗೆ ನಾವು ಗೂಗಲ್ನಲ್ಲಿ ssc.gov.in ಅಂತಲ್ಲಿ ಹೋಗಿ, ನಂತರ ನಾವು ಅಲ್ಲಿ ಲಾಗಿನ್ ಆ್ಯಂಡ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತೇಳಿ ಕ್ಲಿಕ್ ಮಾಡಬೇಕು. ನೀವು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡದೇ ಇದ್ದರೆ ಮಾತ್ರ ಆ ರೀತಿ ಮಾಡಬೇಕು. ಮಾಡಿದರೆ ಡೈರೆಕ್ಟಾಗಿ ನೀವು ಅಪ್ಲೈ ಮಾಡ್ಬೋದು. ಈಗ ನಾವು OTR registration ಯಾವ ರೀತಿ ಮಾಡಬೇಕು ಅಂತ ನೋಡೋದಾದರೆ, ಮೊದಲಿಗೆ ನಾವು ಪರ್ಸನಲ್ ಡೀಟೇಲ್ಸಲ್ಲಿ ಆಧಾರ್ ಕಾರ್ಡ್ ಅದರ ಒಂದು ನಂಬರ್ ಹಾಕಬೇಕು. ನೆಕ್ಸ್ಟು ಆಧಾರ್ ಕಾರ್ಡ್ ಇಲ್ಲಾಂದರೆ ಬೇರೆ ಯಾವುದಾದ್ರೂ ಒಂದು ID ಪ್ರೂಫನ್ನು ಹಾಕಿ. ನೆಕ್ಸ್ಟು ನಿಮ್ಮ ಒಂದು ಮೆಟ್ರಿಕ್ಯುಲೇಷನಲ್ಲಿ ಯಾವ ಅಂದರೆ 10th marks ಕಾರ್ಡಲ್ಲಿ ಯಾವ ರೀತಿ ಇದೆ ಆ ರೀತಿಯಾದಂಥ ನೇಮನ್ನು ಹಾಕಿ ನಿಮ್ಮ ನೇಮನ್ನು ವೆರಿಫೈ ಮಾಡಿ. ನಂತರ ನಿಮ್ಮ ಜೆಂಡರ್ ಅದು ಹಾಕಿ ಮತ್ತು ಅದನ್ನು ವೆರಿಫೈ ಮಾಡಿ. ನೆಕ್ಸ್ಟ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅದನ್ನು ಸಹ ಮತ್ತೊಮ್ಮೆ ವೆರಿಫೈ ಮಾಡಬೇಕು. ವೆರಿಫೈ ಮಾಡಿದ ನಂತರ ನಿಮ್ಮ ಫಾದರ್ ನೇಮ್ ಮತ್ತು ನಿಮ್ಮ ಮದರ್ ನೇಮ್ ಹಾಕಿ, ನೆಕ್ಸ್ಟು ನಿಮ್ಮ ಮೆಟ್ರಿಕ್ಯುಲೇಷನ್ನ ಒಂದು ಬೋರ್ಡ್, ಮೆಟ್ರಿಕ್ಯುಲೇಷನ್ ಅಂದರೆ ನಿಮ್ಮ 10th ಒಂದು ಬೋರ್ಡನ್ನು ಹಾಕಬೇಕು. ಹಾಕಿದ ನಂತರ ಅದರ ಒಂದು ನಿಮ್ಮ ರೂಲ್ ನಂಬರ್, 10thನಲ್ಲಿ ಮಾರ್ಕ್ಸ್ ಕಾರ್ಡ್ನ ಒಂದು ರೂಲ್ ನಂಬರ್ ಹಾಕಿ ನಿಮ್ಮ ಪಾಸಿಂಗ್ ಆದಂತಹ ಒಂದು ಇಯರನ್ನು ಹಾಕಬೇಕು. ನೆಕ್ಸ್ಟು ನಿಮ್ಮ ಹೈಯೆಸ್ಟ್ ನೀವು ಎಷ್ಟು ಓದಿದ್ರೆ ಅಂದರೆ ಡಿಗ್ರಿ ಆದರೆ ಡಿಗ್ರಿ ಅಥವಾ ಸೆಕೆಂಡ್ PUC ಆದರೆ ಸೆಕೆಂಡ್ PUC ಅದನ್ನು ಹಾಕಿ. ನೆಕ್ಸ್ಟು ನಿಮ್ಮ ಮೊಬೈಲ್ ನಂಬರು ಮತ್ತು ಇಮೇಲ್ ID ಇವೆರಡನ್ನು ಹಾಕಿ ಅದಕ್ಕೆ OTP ಬರುತ್ತೆ. ಆ OTPಯನ್ನು ಸಬ್ಮಿಟ್ ಮಾಡಿ ವ್ಯಾಲಿಡಿಟಿ ಮಾಡಬೇಕು. ನೆಕ್ಸ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಒತ್ತಿದರೆ ಸಕ್ಸಸ್ ಅಂತ ಬಂತಂದರೆ ನಿಮ್ಮದು ಮುಗೀತು. ನೆಕ್ಸ್ಟ್ ನಿಮ್ಮ ಒಂದು ರಿಜಿಸ್ಟ್ರೇಷನ್ನ ಒಂದು ನಂಬರ್ ಸಿಗುತ್ತೆ. ಈ ನಂಬರ್ ನಿಮ್ಮ ಮುಂದಿನ ಯಾವುದೇ ಒಂದು SSGD ಅಥವಾ SSCಯಲ್ಲಿ ಅಪ್ಲೈ ಮಾಡಬೇಕಂದ್ರೆ ಬಹುಮುಖ್ಯ ಆಗಿರುತ್ತೆ. ಇದನ್ನು ತೊಗೊಂಡು ನೆಕ್ಸ್ಟು ನಿಮ್ಮ ಪಾಸ್ವರ್ಡನ್ನು ಒಂದು ಮೆಸೇಜ್ ಬಂದಿರುತ್ತೆ, ಆ ಪಾಸ್ವರ್ಡ್ ಹಾಕಬೇಕು. ನೆಕ್ಸ್ಟ್ ನಿಮ್ಮ ಒಂದು ಹೊಸ ಪಾಸ್ವರ್ಡನ್ನು, ಎಕ್ಸಾಂಪಲ್ ರಮೇಶ್@2003 2004 ಈ ರೀತಿಯಾದಂಥ ಒಂದು ಪಾಸ್ವರ್ಡನ್ನು ನೀವು ಸೆಟ್ ಮಾಡಬೇಕು.
ನೆಕ್ಸ್ಟ್ ಅದನ್ನೇ ಒಂದು ನಿಮ್ಮಲ್ಲಿ ಸೆಕ್ಯೂರಿಟಿ ಕ್ವಶನ್ ಕೇಳುತ್ತೆ. ಸೆಕ್ಯೂರಿಟಿ ಕ್ವಶನ್ ಯಾಕಂತಂದರೆ ನೀವು ಪಾಸ್ವರ್ಡ್ ಹತ್ರ ಮರೆತರೆ ಈ ಒಂದು ಸೆಕ್ಯೂರಿಟಿ ಕ್ವಶನ್ ಬಹುಮುಖ್ಯ ಆಗಿರುತ್ತೆ. ಅದಕ್ಕಾಗಿ ಸೆಕ್ಯೂರಿಟಿ ಕ್ವಶನ್ ಮಾಡಿದ ನಂತರ ನಿಮ್ಮ ಅಡಿಷ್ನಲ್ ಡೀಟೇಲ್ಸ್, ನಿಮ್ಮ ಒಂದು ಕೆಟಗರಿ ಯಾವುದು, OBC, SC, ST, EWS ಅಥವಾ UR. Next ನಿಮ್ಮಲ್ಲಿ ಅಂದರೆ ನಿಮ್ಮ ಯಾವುದಾದ್ರೂ ಮಾರ್ಕ್ ಇದೆಯಾ ಅಂತೇಳಿ ಹಾಕಬೇಕು. ನೆಕ್ಸ್ಟು ನಿಮ್ಮ ಒಂದು ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಹಾಕಿ. ಆನಂತರ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಎರಡೂ ಸೇಮ್ ಇತ್ತಂದರೆ ಎಸ್ ಅಂತ ಒತ್ತಿದ್ರೆ ಆಟೋಮೆಟಿಕ್ಕಾಗಿ ಅದು ಕ್ಲಿಕ್ ಮಾಡಿದರೆ ಆಯಿತು. ನೆಕ್ಸ್ಟ್ ಇವೆಲ್ಲ ಒಂದು ಫಿಲ್ ಮಾಡಿ, ಫಿಲ್ ಮಾಡಿದ ನಂತರ ಸೇವ್ ಆ್ಯಂಡ್ ನೆಕ್ಸ್ಟ್ ಒತ್ತಿ ಸಕ್ಸಸ್ಫುಲ್ ಅಂತ ಬರುತ್ತೆ. ಆನಂತರ ಡಿಕ್ಲರೇಷನ್ ಒತ್ತಿ I agree ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಒಂದು ಸರಿ ನೀವು ಅದನ್ನು ಪ್ರಿವ್ಯೂವನ್ನು ನೋಡಿ. ನೆಕ್ಸ್ಟ್ ನೀವು ಆ ಒಂದು ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತಲ್ಲ ಅದು ಮತ್ತು ಪಾಸ್ವರ್ಡ್ ಕ್ಯಾಪ್ಚಾ ಹಾಕಿ ಲಾಗಿನ್ ಆದರೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಕಾಣುತ್ತೆ. ನೆಕ್ಸ್ಟ್ ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಪ್ಲೈ ಫಾರ್ಮ್ ಅಂತ ಕ್ಲಿಕ್ ಮಾಡಿದ ನಂತರ ಫಿಲ್ ಫಾರ್ಮ್ ಅಂತ ಇರುತ್ತೆ, ಅದು ಒಂದು ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಇದು ನೀವು ಆಲ್ರೆಡಿ OTR registration ಮಾಡಿದರೆ ಇದೊಂದು ಆಟೋಮೆಟಿಕ್ಕಾಗಿ ಎಲ್ಲ ತಗೊಂಡಿರುತ್ತೆ. ಇಲ್ಲಿ ನೀವು ಹೈಯೆಸ್ಟ್ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಅದೊಂದು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಪರ್ಸೆಂಟೇಜ್ ಒಂದು ಹಾಕಿದರೆ ಆಯಿತು. ನೆಕ್ಸ್ಟ್ ಇದನ್ನು ಸೇವ್ ನೆಕ್ಸ್ಟ್ ಅಂತ ಒತ್ತಿ. ನೆಕ್ಸ್ಟ್ ಇಲ್ಲಿ ಬರುವಂಥ ಎಲ್ಲವಕ್ಕೂ ನೋ ನೋ ಅಂತ, ಅಂದರೆ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದೀರಾ ಅಂತೇಳಿ ಕೇಳುತ್ತೆ, ಅದಕ್ಕೆ ನೋ ಅಂತ ಹೇಳಿ ಕೊಡಿ. ಏಜ್ ರಿಲ್ಯಾಕ್ಸೇಷನ್ ಬಯಸ್ತಿದ್ದೀರಾ ಅಂತಂದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನೆಕ್ಸ್ಟ್ ನೋ ಅಂತ ಕೊಟ್ಟು ಹೋದರೆ ನೆಕ್ಸ್ಟ್ ನಿಮ್ಮ ಒಂದು ಸೆಂಟರ್ಸ್ ನಿಮಗೆ ಯಾವ ಹತ್ತಿರ ಇವೆ ಮತ್ತು ಎಲ್ಲಿ ಬೇಕೆಂಬುದನ್ನು 3 ಸೆಂಟರ್ಸನ್ನು ನೀವು ಪ್ರಿಫರೆನ್ಸನ್ನು ನೀಡಿ. ನೆಕ್ಸ್ಟ್ ನೀವು ಎಕ್ಸಾಮ್ ಯಾವ ಒಂದು ಲ್ಯಾಂಗ್ವೇಜಲ್ಲಿ ಬರೀತೀರಾ ಅದನ್ನು ನೀಡಿ, ಎಕ್ಸಾಮ್ನ ಒಂದು ಲ್ಯಾಂಗ್ವೇಜ್ ನೀಡಿ. ನೆಕ್ಸ್ಟ್ ನಿಮ್ಮಲ್ಲಿ NCC ಇದ್ದರೆ NCC ಯಾವ ಒಂದು ಸರ್ಟಿಫಿಕೇಟ್ ಇದೆ ಅಂತೇಳಿ ಹಾಕಿ. ನೆಕ್ಸ್ಟ್ ನೀವು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದರೆ ಸ್ಪೋರ್ಟ್ಸ್ ಯಾವ ಲೆವೆಲಲ್ಲಿ ಆಡ್ತೀರಾ ಮತ್ತು ಯಾವ ಸ್ಪೋರ್ಟ್ಸ್ ಅಂತೇಳಿ ಹಾಕಿ. ನೆಕ್ಸ್ಟ್ ನಿಮ್ಮ ಒಂದು state, domicile state, next domicile district, ಯಾವ ಡಿಸ್ಟಿಕ್ನಲ್ಲಿ ಇದ್ದೀರಾ ಅಂತೇಳಿ ಹಾಕಿ. ನೆಕ್ಸ್ಟು ನೀವು ಬೇರೆ ಒಂದು ರಾಜ್ಯದಿಂದ ವಲಸೆ ಬಂದಿದ್ದರೆ ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದೇ ನೋ ನೋ ಅಂತ ತೊಗೊಂಡಿರ್ತಾರೆ. ನೆಕ್ಸ್ಟ್ ನೀವು ಪ್ರಿಫರೆನ್ಸ್, ಪೋಸ್ಟ್ ಪ್ರಿಫರೆನ್ಸನ್ನು ಈಗಾಗಲೇ ನಾನು ನಿಮಗೆ ಫಸ್ಟಲ್ಲೇ ಹೇಳಿದ್ದೀನಿ, ಆ ಒಂದು ಪೋಸ್ಟ್ ಪ್ರಿಫರೆನ್ಸನ್ನು ನೀಡಿ. ಯಾಕಂತಂದರೆ ಅದು ನಿಮ್ಮ ಒಂದು ಫ್ಯಾಮಿಲಿ ಕ್ವಾರ್ಟರ್ಸ್ ಪರವಾಗಿ ಮತ್ತು ಸಂಬಳದ ಪರವಾಗಿ ಅದು ಬಹುಮುಖ್ಯವಾದಂಥ ಮತ್ತು ಸೇಫ್ ಮತ್ತು ಹೈಯೆಸ್ಟ್ ಸ್ಯಾಲ್ರಿಯನ್ನು ಹೊಂದಿರುವಂತಹ ಹುದ್ದೆಗಳ ಒಂದು ಕ್ರಮಾಂಕದಲ್ಲಿ ನಾನು ನಿಮಗೆ ನೀಡಿದ್ದೇನೆ. ಆ ಒಂದು ಪೋಸ್ಟ್ ಪ್ರಿಫರೆನ್ಸನ್ನು ನೀವು ನೀಡಿ. ಅಂದರೆ ಆ ಪೋಸ್ಟ್ ಪ್ರಿಫರೆನ್ಸ್ ಬೇಗ, ಅತಿ ಬೇಗ ಯಾವುದು ನಿಮಗೆ ಪ್ರಮೋಷನ್ ಸಿಗುತ್ತೆ ಒಂದು ಆ ಆಧಾರದ ಮೇಲೆ ಸಹ ನೀಡಿದ್ದೇವೆ. ನೆಕ್ಸ್ಟು ನಿಮ್ಮ ಒಂದು ಕ್ಯಾಪ್ಚಾ ಲೈವ್, ನೆಕ್ಸ್ಟ್ ನೀವು ಲೈವ್ ಕ್ಯಾಪ್ಚಾ ಅಂದರೆ ಲೈವ್ ಫೋಟೋ ಆಗಿ ಹೇಳಬೇಕು. ಇದಕ್ಕೆ ಒಂದು ಆ್ಯಪ್ ಇದೆ, ಆ ಆ್ಯಪ್ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನೆಕ್ಸ್ಟ್ ನೀವು ಸಿಗ್ನೇಚರನ್ನು 10 to 20 KB ಮಾಡಿ. ನೆಕ್ಸ್ಟ್ ನೀವು ಇಲ್ಲಿ ಕ್ಯಾಪ್ಚಾವನ್ನು ಹಾಕಿ ಅಗ್ರಿ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದರೆ ಆಯಿತು. ನೆಕ್ಸ್ಟ್ ನೀವು OBC ಮತ್ತು UR ಮತ್ತು ಮೇಲ್ಸ್ ಇದ್ದರೆ ನೀವು ಈ ಒಂದು 100 ರುಪೀಸ್ ಪೇಮೆಂಟ್ ಮಾಡಿ ಸಬ್ಮಿಟ್ ಮಾಡಿದರೆ ಆಯಿತು, ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.